2AB plus 2BC. Sorry madam, miss ಆಯ್ತು.
ಆಗ್ಲಿ ಬಿಡಿ.
ಹಾ, ಇಬ್ರದ್ದು ಸೇಮ್ ಮೊಬೈಲು, ಗೊತ್ತಿಲ್ದಂಗ ಅವಳ ಫೋನ್ನ ನಾನು ಎತ್ಕೊಂಬಿಟ್ಟೆ.
ಹುಡುಗಿರ್ ಫೋನ್ ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅಂತ ವಾರಂಟಿ ಮುಗ್ದಿರೋ ನಿಮ್ಮ ಹಳೆ ಫೋನ್ ಅಲ್ಲೇ ಬಿಟ್ಟು ಗ್ಯಾಪಲ್ಲಿ ಹೊಡೆದ್ಬಿಟ್ರ ಅಣ್ಣ.
ಇದಡ ಅಣ್ಣ ಅವಳ ಫೋನ್ ತಗೊಂಡ್ರೆ ಅವಳು ಅಣ್ಣನ ಫೋನ್ ತಗೊಳ್ತಾಳೆ. ಮನೆಗೆ ಹೋದ್ಮೇಲೆ ಗೊತ್ತಿಲ್ಲದೆ ಫೋನ್ ಎಕ್ಸ್ಚೇಂಜ್ ಆಗಿದೆ ಅಂತ ಮತ್ತೆ ವಾಪಸ್ ಕೊಡಕಂತ ಅದೇ ಜಾಗಕ್ಕೆ ಬರ್ತಾಳೆ. ಅವಾಗ ಸೆಕೆಂಡ್ ಮೀಟಿಂಗ್ ಮಾಡ್ಬೋದಂತ ಅಣ್ಣನ ಪ್ಲಾನ್.
ಎಂತ ತಲೆ ಅಣ್ಣ ನಿಮ್ದು.
ಆದ್ರೆ ಸೆಕೆಂಡ್ ಟೈಮ್ ಅವಳಿಗಿಂತ ಮುಂಚೆನೆ ಆ ಜಾಗಕ್ಕೆ ಹೋಗಿ ಒಂದ್ ಫೋನ್ ಬಾಕ್ಸ್ ಇಟ್ಬಿಟ್ಟು ಅದ್ರೊಳಗೊಂದ್ ಚೀಟಿ ಇಟ್ಬಿಟ್ಟಿದೆ.
ಓ, ಲವ್ ಲೆಟ್ರು.
ನನ್ ಮೊಬೈಲ್ ಪ್ಯಾಟರ್ನ್.
ಅಣ್ಣನ ಮೊಬೈಲ್ ಪ್ಯಾಟರ್ನ್ ಅವಳು ಕೊಟ್ರೆ ಅವಳು ಪ್ಯಾಟರ್ನ್ ಅಣ್ಣನ್ ಕೊಡ್ತಾಳೆ. ಅವಾಗ ಚಾಟಿಂಗ್ ಶುರು ಮಾಡ್ಬೋದಂತ ಅಣ್ಣನ್ ಪ್ಲಾನ್.
ಎಂತ ತಲೆ ಅಣ್ಣ ನಿಮ್ದು.
ಚಾಟಿಂಗ್ ಇಂದ ಮೀಟಿಂಗ್ ಆಗಿ ಮೀಟಿಂಗ್ ಇಂದ ಡೇಟಿಂಗ್ ವರ್ಗೂ ಬಂತು ನಮ್ ಸ್ಟೋರಿ.
ಅದೆಲ್ಲ ಓಕೆ, ನೀವು ಕಳ್ತನ ಶುರು ಮಾಡೋದಕ್ಕೆ ಅದಕ್ಕೆ ಇನ್ಸ್ಪಿರೇಷನ್ ಅಂದ್ರಲ್ಲ, ಅದೊಂದು ಕ್ಲಿಕ್ ಆಗ್ತಿಲ್ಲ ಅಣ್ಣ.
ಅಲ್ಲೇ ಇರೋದ್ ಕಣ ಟ್ವಿಸ್ಟು. ಫಸ್ಟ್ ಟೈಮ್ ಅವಳು ನನ್ನ ಡೇಟಿಂಗ್ ಕರೆದಾಗ ಖಾಲಿ ಕೈಲಿ ಹೋಗೋದು ಯಾಕೆ ಅನ್ಬಿಟ್ಟು ಒಂದ್ ಗೋಲ್ಡ್ ಚೈನ್ ಗಿಫ್ಟ್ ತಗೊಂಡೋಗಿದೆ.
ಗೊತ್ತಾಯ್ತು ಬಿಡಿ, ಚೈನ್ ಕೊಡ್ಲೇಬೇಕು, ದುಡ್ಡಿಲ್ಲ, ಅದಕ್ಕೆ ಕಳ್ತನ ಶುರು ಮಾಡ್ಕೊಂಡ್ರಿ ತಾನೆ. ಮತ್ತೆ
ಜೈನು.
ಕಳ್ಳ.
ಅಲ್ಲಿಂದ ಕಳ್ತನ ಶುರು ಮಾಡಿದೆ. ಅವತ್ತಿಂದ ಪ್ರತಿ ಸಲ ಅವಳನ್ನ ಮೀಟ್ ಮಾಡಕ್ ಹೋದಾಗ್ಲೆಲ್ಲ ಒಂದೊಂದ್ ಗೋಲ್ಡ್ ಚೈನ್ ಗಿಫ್ಟ್ ತಗೊಂಡ್ ಹೋಯ್ತಾ ಇದ್ದೆ.
ಕಳ್ಳ ಕಳ್ಳ ಕಳ್ಳ.
ಅವಳ ಬಾಯಿಂದ ಕಳ್ಳ ಕಳ್ಳ ಅಂತ ಕರೆದಾಗ್ಲೆಲ್ಲ ಅವಳಿಗಿಂತ ಜಾಸ್ತಿ ಆ ಪದದ ಮೇಲೆ ಲವ್ ಆಗಿ ನಾನೊಬ್ಬ ಕಳ್ಳ ಆಗೋದಲ್ದೇನೆ ಇಷ್ಟೊಂದ್ ಜನ ಕಳ್ಳರನ್ನ ರೆಡಿ ಮಾಡ್ಬಿಡ್ತೀನಿ ಕಣ್ರು.
ಎಂತ ತಲೆ ಅಣ್ಣ ನಿಮ್ದು.
ಇಲ್ಲ ಅಣ್ಣ, ಒಳ್ಳೆ ಇನ್ಸ್ಪಿರೇಷನ್, ಒಳ್ಳೆ ಇನ್ಸ್ಪಿರೇಷನ್ ನಿಮ್ದು.
ಅಲ್ಲೇ ಶುರುವಾಗಿದ್ ಪ್ರಾಬ್ಲಮ್. ಪ್ರತಿ ಸಲ ಅವಳನ್ನ ಮೀಟ್ ಮಾಡಕ್ ಹೋದಾಗ್ಲೆಲ್ಲ ಬಂಗಾರ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿ ಇವಾಗ ಇವಾಗ ಬಂಗಾರ ಇಲ್ದೇನೆ ಅವಳ ಹತ್ರ ಹೋದ್ರೆ ನನ್ನ ಹತ್ರ ಮಾತೇ ಆಡಲ್ಲ ಕಣ್ರು. ನಾಳೆಯಿಂದ ದಿನ ಅವಳಿಗೆ ಬಂಗಾರ ಕೊಡ್ಬೇಕು ಅಂದ್ರೆ ನಂಗೊಂದ್ ದೊಡ್ಡ ಬಂಗಾರದ ಗಂಟೆ ಬೇಕು. ಆ ಗಂಟು ಇಷ್ಟ ದಿನ ನಾನು ಕೊಟ್ಟಿರೋ ಅವಳ ಮನೆ ಬೀರುಲಿದೆ, ಅದನ್ ನೀವು.
ಸಿಂಪಲ್ ಟಾಸ್ಕ್ ಅಣ್ಣ. ಕಾಡಲ್ಲಿ ಹುಲಿ ಸಿಂಹ ಹಿಡಿಯೋರ್ನ ಕರ್ಕೊಂಡ್ಬಂದು ಬಕೆಟ್ ಅಲ್ಲಿ ಮೀನ್ ಹಿಡಕ್ ಬಿಟ್ಟಿದ್ದೀರಾ.
ಅಷ್ಟ್ ಈಸಿ ಅಲ್ಲ. ಆ ಗಂಟು ನೋಡಿಬೇಕು ಅಂದ್ರೆ ಅಲ್ಲೂ ಒಂದ್ ದೊಡ್ಡ ಪ್ರಾಬ್ಲಮ್ ಇದೆ.
ಪ್ರಾಬ್ಲಮ್ ಎಲ್ಲ ಬಬಲ್ ಗಮ್ ಇದ್ದಂಗ್ ಬಿಡಿ ಅಣ್ಣ.
ಅಗದ್ಬಿಟ್ಟು ಅವಳ ಮನೆ ಕಾಂಪೌಂಡ್ ಮೇಲೆ ತುಬುಕ್ ಅಂತ ತುಗದ್ ಬರ್ತೀವಿ.
ಲೇ, ನಾನು ಹೇಳೋ ಸ್ವಲ್ಪ ಕೇಳ್ರ.
ಚಿಲ್ ಮಾಡಿ ಅಣ್ಣ.
Chill bro. ಗುರುಗಳೇ, ಈ ಲಾಕರ್ ಯಾಕೋ ಓಪನ್ ಆಗ್ತಿಲ್ಲ ನೋಡಿ.
ಯಾವ ಮೆಥಡ್ ಯೂಸ್ ಮಾಡ್ತಾ ಇದೀಯಾ?
ಮಾಮೂಲಿ ಟ್ರಯಲ್ ಅಂಡ್ ಎರರ್.
ಇದು Jamkhandi locks, 1957 old model. ಆ ಮೆಥಡ್ ವರ್ಕ್ ಆಗಲ್ಲ. ಲಾಕರ್ಸ್ ಅಂಡ್ ಕ್ರ್ಯಾಕರ್ಸ್ ಬುಕ್ಕಲ್ಲಿ chapter number 2, page number 36, technique 7. ನೆನಪಿಲ್ವಾ?
Open ಆಯ್ತು ಗುರುಗಳೇ. ಈ ಬುಕ್ದು ಆಥರ್ ಯಾರು?